ತೆಗಿಯಪ್ಪ ಅಲ್ಲಿ ನಾನಿಕ್ಕಿರೋದು
ಓಕೆ, ನೀವು ಇಟ್ಟಿದ್ದಾ?
ಆ ತಾಯಿಗೆ ಅಂತ ಇಟ್ಕುರು ನಾನಿದು. ಆ ತಾಯಿಗೆ ಶಕ್ತಿ ಇಲ್ಲ, ತರಕ್ಕಾಗಿಲ್ಲ. ದೇವ್ರು ಒತ್ತಿರೋರೇ ಒತ್ತಿರೋದು, ಅವ್ರ ಕಡೆಯವರೇನೆ.
ಹ್ಞೂ ಹ್ಞೂ
ನಾನಿಟ್ಟಂಥ ನಿಂಬೆಹಣ್ಣನ್ನು ಬಂದು ಆ ತಾಯಿ ಅಲ್ಲಿ ನಿಂತು ತೆಗೆದಿದ್ದಾಳೆ.
ಸರ್, ಈಗ ಇದೊಂದು ದೇವ್ರನ್ನ ತಂದಿದ್ದಾರೆ, ಇದ್ರ ಹೆಸರು ತಿಳಿಸಿ, ಅದಾದಮೇಲೆ ಯಾಕಿದು ರಿಟರ್ನ್ ವಾಪಸ್ ಬಂದಿದೆ ತಿಳಿಸಿ.
ಅರವಿಂದ್ ಸರ್, ಇವ್ರ ಹೆಸರು ಶಶಿಕುಮಾರ್ ಅಂತೇಳಿ.
ಹ್ಞೂ
ಇವರು ವೃತ್ತಿನಲ್ಲಿ ಆಟೋ ಡ್ರೈವರು.
ಓಕೆ. ಹಾಂ.
ಆ ತಾಯಿ ಇವ್ರಿಗೆ ಸ್ವಪ್ನದಲ್ಲಿ ಬಂದು ನಾನು ಇದ್ದೀನಿ ಕರ್ಕೊಂಡೋಗು, ನಾನು ಇದ್ದೀನಿ ಕರ್ಕೊಂಡೋಗು ಅಂತ ಹೇಳಿ ಇವ್ರಿಗೆ ಒಲ್ದು ಬಂದಿರೋ ತಾಯಿ ಚೌಡೇಶ್ವರಿ ಇವಳು, ಚೌಡೇಶ್ವರಿ.
ಹ್ಞೂ ಚೌಡೇಶ್ವರಿನಾ? ಓಕೆ ಓಕೆ, ನಿಮ್ಮದೇ ತಾಯಿ.
ಹೌದು.
ಓಕೆ ಓಕೆ.
ಅದಾದ ನಂತರ ಒಂದು 6 ತಿಂಗಳಿಂದ ಇವರು ಬಂದು ಈ ತಾಯಿನ ಅವರೇ ಬಿಂಬ ಎಲ್ಲ ಮಾಡಿಸ್ಕೊಂಡು ತಂದಿದ್ರು.
ಹಾಂ.
ನಾವಿದನ್ನು ಜೀವಕಳೆ ಕೊಟ್ಟು ಕೆಲಸ ಮಾಡಿಕೊಟ್ಟು ಕಣ್ಧರಿಸಿ ಕಳಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮಧ್ಯದಲ್ಲಿ ಸ್ವಲ್ಪ ಪೂಜೆಯಲ್ಲಿ ಏರುಪೇರಾದರೂ ಇಲ್ಲ ಯಾರಾದರೂ ಶತ್ರುಗಳು, ಅವ್ರಿಗೆ ವಿದ್ಯೆ ಗೊತ್ತಿಲ್ಲದೆ ಇರೋದ್ರಿಂದ ಬರೀ ಅವರಿಗೆ ತಾಯಿ ಶಕ್ತಿ ಇರುತ್ತೆ, ವಿದ್ಯೆ ಗೊತ್ತಿಲ್ಲ.
ಹ್ಞೂ ಹೌದು. ಹ್ಞೂ
ವಿದ್ಯಾವಂತರು ಯಾರಾದರೂ ಹೋಗಿ ಪಂಡಿತರುಗಳು ಅದಕ್ಕೆ ತೊಂದರೆ ಮಾಡಿದಂಥ ಸಮಯದಲ್ಲಿ ಸಣ್ಣ ಏರುಪೇರುಗಳಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅದಕ್ಕೋಸ್ಕರ ಯಾಕೋ ಸ್ವಲ್ಪ ತೊಂದರೆ ಆಗಿದೆ ಗುರುಗಳೇ ಅಂತೇಳಿ ವಾಪಸ್ ಈಗ ನಮ್ಮ ದೇವಸ್ಥಾನದ ಹತ್ರ ತಂದಿದ್ದಾರೆ ಇದನ್ನು.
ಹ್ಞೂ
ಈಗ ನೀವು ಕೇಳಿದ್ರಲ್ಲ ಅವಾಗಲೇ ಕುರು ಮಾಡಿಸ್ಬೋದಾ ಅಂತ, ಆ ತಾಯಿಗೆ ಇಟ್ಟಿದ್ದಿದ್ದು ಕುರುನ ಈ ತಾಯಿ ಕೈಲಿ ಮಾಡಿಸ್ತೀನಿ.
ಹೌದು ಹೌದು. ಅದು ಎತ್ಕೊಟ್ಟಿಲ್ಲ.
ಅದು ಎತ್ಕೊಟ್ಟಿಲ್ಲ, ಇದು ನಾವು ಆಲ್ರೆಡಿ ಕೆಲಸ ಮಾಡಿದ್ದೀವಿ, ಈ ತಾಯಿ ಎತ್ಕೊಡ್ಲೇಬೇಕು.
ಓಕೆ. ಹಾಂ. ಓಕೆ, ಇದು ಎಷ್ಟು ದಿವಸ ಆಗಿತ್ತು ಮಾಡಿಕೊಟ್ಟು ನೀವು?
ಇದನ್ನು ಮಾಡಿಕೊಟ್ಟಾಲೆ ಒಂದು 6 ತಿಂಗಳಾಗಿದೆ.
6 ತಿಂಗಳಿಂದ ಎಲ್ಲ ಚೆನ್ನಾಗಿ ಇತ್ತಾ ಮೂಮೆಂಟ್ ಎಲ್ಲ ಮನೆ?
ನಡ್ಕೊಂಬಂದಿದೆ. ಆವತ್ತು ಇಲ್ಲೇ ಕರೆಸಿ ಮತ್ತೆ ಇಲ್ಲೇ ಕುರುವು ಮಾಡಿಸಿ ಚೆಕ್ ಮಾಡಿ ಕೂಡ ಕಳಿಸಿದ್ವಿ.
ಹ್ಞೂ ಓಕೆ.
ಈಗ ಸೆಂಟ್ರಿನಲ್ಲಿ ಅವ್ರ ಪೂಜೆ, ಅವರು ಕುಣಿಗಲ್ ಹತ್ರ ಯಾವ ಊರು ನಿಮ್ಮದು?
ಕತ್ರೇಟ
ಕತ್ರಿಘಟ್ಟ ಅಂತ ಇವ್ರ ಊರು, ಅಲ್ಲೇ ವಾಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ಸ್ಥಾನ ಕೂಡ ಅಲ್ಲೇ ಇರೋದು.
ಓಕೆ.
ಇವತ್ತು ತಂದಿದ್ದಾರೆ. ಈಗ ಇದ್ರ ಕೈಲಿ ನಾನು ಆ ಕುರುವನ್ನ ಮಾಡಿ ತೋರಿಸ್ತೀನಿ.
ಏನು ಮಿಸ್ಟೇಕ್ ಆಗಿರ್ಬೋದು ಇವಾಗ ನೀವು ಇನ್ನೂ ಇದ್ರ ಶುರು ಮಾಡೋಕ್ಕೆ ಮೊದಲೇ ಇವ್ರ ಕಡೆಯಿಂದ ಏನಾರ ಮಿಸ್ಟೇಕ್ ಆಗಿ ಈ ಥರ ಇದಾಗಿದೆಯಾ ಏನೋ?
ಏನಾಗಿದೆ ಅಂತಂದರೆ ಇವ್ರಿಗೆ ಯಾವುದೇ ಮಂತ್ರವಿದ್ಯೆಗಳು ಗೊತ್ತಿಲ್ಲ.
ಹಾಂ. ಓಕೆ.
ತಾಯಿ ಆಹ್ವಾನ ಆಗಿ ತಾಯಿ ಬಂದು ತಾಯಿ ನಾನು ಇದ್ದೀನಿ ಅಂತ ಕೆಲಸ ನಡೆಸ್ಕೊತಾ ಇದ್ದಾಳೆ.
ಹ್ಞೂ ಹ್ಞೂ
ಕೆಲವು ಟೈಮ್ ನಾವು ಹಿಂದಿನ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರಿಗೆ ಬೇಕಾದ್ರೂ ಸ್ತಂಭನ ವಿದ್ಯೆನ ಪ್ರಯೋಗ ಮಾಡ್ಬೋದು ಅಂತ.
ಹ್ಞೂ
ಅದೇ ರೀತಿಯಾಗಿ ಕೆಲವೊಬ್ರು ತಾಯಿಗೂ ನಡೆಸಿರ್ತಾರೆ, ಅದನ್ನು ನಾನೀಗ ಬಿಡುಗಡೆ ಮಾಡಿಕೊಡ್ತೀನಿ.
ಹ್ಞೂ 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 ಮಾಡಿ ಶುರು ಮಾಡೋಣ ಮತ್ತೆ.
ಹಾಂ,
ಈಗ ಯಾವ ಥರ ಇಲ್ಲಿ ನಿಮಗೆ ಮಾಡಿಕೊಟ್ಟಾದಮೇಲೆ ಅದು ಎಲ್ಲಿ ಎತ್ಕೊಂಡು ಹೋದಾಗ kuruhu ಯಾವ ಥರ ಕೊಡ್ತಾಯಿತ್ತು ಮತ್ತು ಯಾಕೆ ಹೆಂಗೆ ನಿಂತೋಯ್ತು ಇದು?
ನಿಂತೋಗಿಲ್ಲ, ಬರೀತಾ ಇದೆ.
ಹಾಂ, ಬರವಣಿಗೆ ದೇವರಾ?
ಹಾಂ, ಬರವಣಿಗೆ ದೇವರು.
ಹಾಂ.
ಇಲ್ಲಿ ತಗೊಂಡೋಗಿದ್ದ ತುಂಬ ಚೆನ್ನಾಗಿತ್ತು.
ಹ್ಞೂ
ತಗೊಂಡೋಗಿ 3-4 ತಿಂಗಳು ಚೆನ್ನಾಗಿ, ಅಂದರೆ ಪೂಜೆ ಡೈಲಿ ಪೂಜೆ ಮಾಡ್ತಾಯಿದ್ದೀವಿ, ಸಮಸ್ಯೆ ಏನೂ ಇಲ್ಲ.
ಹ್ಞೂ ಹ್ಞೂ
ಇತ್ತೀಚೆಗೆ ನಿನ್ನೆ ಒಂದು ಕುರು ಮಾಡ್ಬೇಕಾದ್ರೆ ಕುರು ಮಾಡಿಲ್ಲ, ಸ್ಟಾಪ್ ಆಗದೆ.
ಹ್ಞೂ ಹ್ಞೂ
ಮತ್ತು ಮೊದಲು ಜೀವಕಳೆ ಇಲ್ಲ, ಸ್ತಂಭನ ಕಟ್ಟಾಗೈತೆ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಜನ ಅದು ಇನ್ನು ಪೂಜೆಗಳಲ್ಲಿ ಸಣ್ಣ ಸಣ್ಣ ಪುಟ್ಟ ಏರ್ಪೇರಾಗೈತೆ.
ಹ್ಞೂ ನಿಮ್ಗೆ ಗೊತ್ತಾಗ್ತಾ ಇದೆಯಾ ಏನೋ ತಪ್ಪಾಗೈತೆ ಇಲ್ಲಿ ಅಂತ?
ಗೊತ್ತಾಗ.
ಓಕೆ, ಈಗ ರೆಡಿ ಮಾಡಲಿ ಅವರು.
ತಾಯೇ ಸರ್ವಮಂಗಳೇ ಸರ್ವೇಶ್ವರಿ ಕಾತ್ಯಾಯಿನಿ ಜಗಜ್ಜನನಿ ಮಾತಾ ಮಹೇಶ್ವರಿ ತ್ರಿಪುರ ಸುಂದರಿ ತ್ರಿನೇತ್ರನ ಅರ್ಧಾಂಗಿ ಉಮಾ ಮಹೇಶ್ವರಿ ಎಲ್ಲಿರುವೆ ಚೌಡಿ ಚೌಡೇಶ್ವರಿ ಭಗವತಿ ಅಮ್ಮ ಅಂಬಿಕಾ. ಓಂ ನಮೋ ಭದ್ರಕಾಳಿ ನಮಃ. ಕಟ್ಟೋಡ ಕಡಲ ಸಪ್ ಸಮುದ್ರ ದಾಟಿ 331 ಕೋಟಿ ಕೃಷ್ಣಗಳ ಪಾದ ಸಾಕ್ಷಿ ಗೋರು ವೀರಭದ್ರ. ಹರಿಯಮ್ಮ ನಡಿ ಬೇಗ, ಕೊಡಪ್ಪ, ಹೋಗು ಹೋಗು ಹೋಗು. ಬಿಗಿಡಿಬೇಡ್ರಿ ಬಿಗಿಡಿಬೇಡ್ರಿ, ಅವಳು ಆಡಲಿ ಆಡಲಿ ಅವಳು. ಹುಯಿಲ್ ಕೊಟ್ಟಂಗೆ ಬಿಡಪ್ಪ, ಬಿಡ್ರಿ ನೀವು ಎಳ್ದಿಡಿಬೇಡ್ರಿ ಪಕ್ಕದಲ್ಲಿರೋರು. ಅವಳು ಹುಯಿಲ್ ಹೆಂಗೆ ಕೊಡ್ತಾಳೋ ಹಂಗೆ ಹೋಗ್ಲಿ, ಹಿಂದೆ ಇರ್ರಿ ಅಷ್ಟೇ. ಅವಳು ಹುಯಿಲ್ ಕೊಟ್ಟಂಗೆ ಹೋಗ್ರಿ, ಬಿಡ್ರಿ, ಹಿಂದೆ ತಳ್ಳಬೇಡ್ರಿ, ಬಿಡ್ರಿ. ಅವಳು ಹೆಣ್ಮಕ್ಳು ಕೋತವಳು ಹೋಗ್ಲಿ. ತೆಗಿಯಪ್ಪ ಅಲ್ಲಿ.
Okay okay.
ಏ ನಾನಿಕ್ಕಿರೋದು.
ಹ್ಞೂ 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 ಓಕೆ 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 ಓಕೆ. ಕೊಡಿ ಇಲ್ಲಿ ಕೊಡಿ, ಎತ್ಕೊಂಬನ್ನಿ, ಕೊಡಿ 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 ಕೊಡಿ, ತೋರಿಸಿ ಅದು ಇದಕ್ಕಲ್ಲ, ತೋರಿಸಿ ನಿಂಬೆಹಣ್ಣು ಇಲ್ಲಿ.
ಏ ತೋರ್ಸಮ್ಮ ಇಲ್ಲಿ, ತೋರ್ಸಪ್ಪ ಅದನ್ನು, ಈ ಕಡೆ ತೋರ್ಸಪ್ಪ.
ಓಕೆ, ನೀವು ಇಟ್ಟಿದ್ದಾ? ಓಕೆ. ಸೊ ಈಗ ಫಸ್ಟು ದೇವತೆ ಎತ್ಕೊಂಬಂದಿರಲ್ಲ, ಸೊ ಈ ದೇವತೆ ರೆಡಿ ಮಾಡಿ ತೊಗೊಂಬಂತು. ಓಕೆ. ಸೊ ಈಗ ರೆಡಿ ಆಯಿತಾ?
ರೆಡಿ ಆಗಿದ್ದಾಳೆ, ರೆಡಿ ಆಗಿದ್ದಾಳೆ ತಾಯಿ.
ಇವಾಗ kuruhu ಕರೆಕ್ಟಾಗಿ ಕೊಡ್ತಾರೆ.
ಈಗ ನಾವು ಅರವಿಂದ್ ಸರ್ ಮುಂಚೆ ನೋಡ್ದಂಗೆ ಆ ತಾಯಿಗೆ ಅಂತ ಇಟ್ಕುರು ನಾನಿದು,
ಹ್ಞೂ, ಹೌದು. ಹ್ಞೂ,
ನಾನು ಆ ತಾಯಿಗೆ ಅಂತ ಇಟ್ಕುರುವಿದು.
ಹೌದು.
ನಾನು ಮುಂಚೆನೇ ಹೇಳಿದೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ, ಆ ತಾಯಿಗೆ ಶಕ್ತಿ ಇಲ್ಲ, ತರೋಕ್ಕಾಗಿಲ್ಲ.
ಹ್ಞೂ,
ಇದು ನಾವೇ ಮಾಡಿರ್ತಕ್ಕಂಥ ಜೀವಕಳೆ ಕೊಟ್ಟಿರ್ತಕ್ಕಂಥ ತಾಯಿ, ಅವಳಿಗೆ ಜೀವಕಳೆ ಬಂದಿದೆ.
ಹೌದು. ಹ್ಞೂ
ಏನೋ ಸಣ್ಣ ಪುಟ್ಟ ತೊಡಕುಗಳಿರುತ್ತೆ, ಆ ತೊಡಕುಗಳನ್ನ ಪರಿಹಾರ ಮಾಡಿದ ನಂತರ ಅವಳು ಖಂಡಿತ ಹುಡ್ಕೊಂಬರ್ತಾಳೆ ಅಂತೇಳಿ ತೋರಿಸ್ದೆ.
ಹ್ಞೂ
ಆ ತಾಯಿ ಬಂದು ಈಗ ಅವರು ದೇವ್ರು ಒತ್ತಿರೋರೇ ಒತ್ತಿರೋದು, ಅವ್ರ ಕಡೆಯವರೇನೆ.
ಹ್ಞೂ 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 ಹ್ಞೂ
ನಾನಿಟ್ಟಂಥ ನಿಂಬೆಹಣ್ಣನ್ನು ಬಂದು ಆ ತಾಯಿ ಅಲ್ಲಿ ನಿಂತು ತೆಗ್ದಿದ್ದಾಳೆ.
ಹೌದು. ಓಕೆ.
ಅದು ಜೀವಕಳೆ ಇದೆ ಇವಳಿಗೆ. ಈ ತಾಯಿಗೆ ಕೇಳಿದ್ದನ್ನು ಕೊಡ್ತಾಳೆ, ಬರೆಯುತ್ತೆ ತಾಯಿ, ನೀವು ಬರವಣಿಗೆ ಮಾಡುತ್ತೆ.
ಹ್ಞೂ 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 ಹ್ಞೂ. ಓಕೆ, ಬರವಣಿಗೆ ದೇವರು.
ಅದರಲ್ಲಿ ನಮ್ಗೆ ಅದ್ರ ಸೌಲಭ್ಯ ಇಲ್ಲದೆ ಇರೋದ್ರಿಂದ ಅವ್ರ ಕೆಲಸ ಅವ್ರವ್ರ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ತಾಯಿ ಮೆರೆದು ಕುಣಿದು ಬರ್ತಾಳೆ, ಏನು ತೊಂದರೆ ಇಲ್ಲ.
ಓಕೆ ಸರ್, ಈಗ ಯಾವ ಥರ ಅನಿಸುತ್ತೆ ನಿಮಗೆ?
ನಡಿತಾಯಿ
ತಾಯಿ ಕರ್ಕೊಂಬಂದಿದ್ದ ಹೆಂಗೆ, ಯಾವ ಥರ
ಕರ್ಕೊಂಬಂದೆ ತಾಯಿನಿ.
ನಿಮ್ಗೆ ಹೆಂಗೆ ಇದು ಎಳ್ದಂಗೆ ಆಯ್ತಾ?
ಹಾಂ, ಎಳ್ದಂಗೆ ಆಗುತ್ತೆ.
ಕರ್ಕೊಂಬಂದಿದ್ದು ಅವರೇ
ಹ್ಞೂ, ಹಿಂದೆ ಫುಲ್ ಹಿಂದೆ ನುಗ್ತರ ಆಗುತ್ತೆ ಈ ಥರ.
ಕರ್ಕೊಂಡು ಓಡಾಡ್ತಾರೆ.
ಹ್ಞೂ.
ಇವಾಗ ಅಲ್ಲಿಂದ ನಿಮಗೆ ಇಲ್ಲಿ ಕರ್ಕೊಂಬಂದಿದ್ದು ನಿಮಗೆ ಗಮನದಲ್ಲಿತ್ತಾ?
ಇಲ್ಲ.
ಹಾಂ ಹಾಂ ಹಾಂ. ಇದಕ್ಕೆ ಮೊದಲು ನೀವು ಓದ್ತಿದ್ರೆ ತಾಯಿನ ಆವಾಗೂ ಹಿಂಗೆ ಸೂಚನೆ ಕೊಡ್ತಾ ಇತ್ತು.
ಹ್ಞೂ, ಗೊತ್ತಿದೆ. ಹಾಂ, ಇಲ್ಲಿ ಬಂದು ಹಂಗೆ ಕೊಡ್ತು.
ಹಾಂ
ಅಲ್ಲಿ ಊರ ಹತ್ರ ಚೆಕ್ ಮಾಡಿದಾಗ ಸ್ವಲ್ಪ ತೋರಿಸ್ತಿಲ್ಲ ಕರೆಕ್ಟಾಗಿ.
ಹಾಂ ಹಾಂ.
ಅದಕ್ಕೆ ಇಲ್ಲಿಗೆ ತೊಗೊಂಬಂದೆ.
ಮತ್ತೆ ತೊಗೊಂಬಂದ್ರಿ, ಮತ್ತು ಇವಾಗ ಮೊದಲು ಥರ ತೋರಿಸ್ತಾ ಇದೆ.
ಹ್ಞೂ ಹ್ಞೂ
ಸೊ ಈಗ ನಾರ್ಮಲ್ ಇದೆ ಅಂತ ನಿಮ್ಗೆ ಅನಿಸುತ್ತೆ.
ಹ್ಞೂ.
ಓಕೆ. ಸೊ ಇನ್ಮೇಲೆ ಇದು ಅವರು ತೊಗೊಂಡೋದ್ರು ಇದೇ ಥರ ಕೆಲಸ ಮಾಡಿಕೊಡುತ್ತೆ.
ಕಲ್ ಕಲ್ ಖಂಡಿತ ಮಾಡುತ್ತೆ. ಅವ್ರ ದೇವಸ್ಥಾನದ ಹತ್ರ ಹೋಗಿ ನಾನೊಂದು ಚಂಡಿ ಕಟ್ಟು ಅಂತ ಹೊಡಿಬೇಕು.
ಹಾಂ ಹಾಂ.
ಅಲ್ಲಿ ಎರಡು ಕಟ್ಟುಗಳು ಬರ್ತವೆ. ಅಲ್ಲಿ ಗ್ರಾಮ ಕಟ್ಟಿರ್ತಾರೆ ಕೆಲವು ಜನ ದುಷ್ಟರು, ಬೇರೆ ಬೇರೆ ದೇವತೆಗಳಿಗೆ ಅಂತ ಕಟ್ಟರೋ ಕಟ್ಟಿ ಈ ತಾಯಿಗೂ ಕೂಡ ಸಲ್ಲತ್ತೆ.
ಓಕೆ.
ಅದನ್ನು ನಾನು ಆ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ತಡೆ ಬಿಡಿಸಿದ ನಂತರ ಪೂರ್ತಿ ಬಿಡುಗಡೆ ಆಗತ್ತೆ.
ಹ್ಞೂ, ಓಕೆ, ಮಾಡಿಕೊಡಿ. ನಮಸ್ಕಾರ.